ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ನಾರಾಯಣಪುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಸ್ತಿಯನ್ನು ವ್ಯಕ್ತಿಯೊಬ್ಬರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸುತ್ತಿರುವುದನ್ನು ವಿರೋಧಿಸಿ ನಾರಾಯಣಪುರದಲ್ಲಿ ಸೊಸೈಟಿಯ ಆಡಳಿತ ಮಂಡಳಿ ನಿರ್ದೇಶಕರು ಧರಣಿ ನಡೆಸಿ ಪ್ರತಿಭಟಿಸಿದರು. ನಾರಾಯಣಪುರ ಗ್ರಾಮದ ಮಾರಮ್ಮ ದೇವಸ್ಥಾನದ ಪಕ್ಕದಲ್ಲಿರುವ ಸೊಸೈಟಿಗೆ ಸೇರಿದ ಖಾಲಿ ನಿವೇಶನದಲ್ಲಿ ಶಾಮಿಯಾನ ಹಾಕಿಕೊಂಡು ಧರಣಿ ನಡೆಸಿದ ಸೊಸೈಟಿಯ ಆಡಳಿತ ಮಂಡಳಿ ನಿರ್ದೇಶಕರು ಈ ಅಕ್ರಮದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಸೊಸೈಟಿಗೆ ಸೇರಿದ ಖಾಲಿ ನಿವೇಶನವನ್ನು ಗ್ರಾಮದ ಮರಿಗೌಡ ಎಂಬುವರ ಮಕ್ಕಳಾದ ರಾಮಚಂದ್ರು ಮತ್ತು ನಂಜುಂಡಗೌಡ ಎಂಬುವರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಳ್ಳುವುದರ ಜೊತೆಗೆ ಗ್ರಾಮ ಪಂಚಾಯಿತಿಯಿಂದ ಮನೆ ನಿರ್ಮಾಣಕ್ಕೆ ಯಾವುದೇ ಪರವಾನಗಿ ಪಡೆಯದೆ ಏಕಾಏಕಿ ಮನೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸೊಸೈಟಿ ಅಧ್ಯಕ್ಷ ಪುಟ್ಟರಾಜು, ಉಪಾಧ್ಯಕ್ಷ ವಿನೋದ, ನಿರ್ದೇಶಕರಾದ ಚನ್ನಕೃಷ್ಣೇಗೌಡ, ಆನಂದ, ನಂಜೇಗೌಡ, ಕರಿಯಯ್ಯ, ಚಂದ್ರವತಿ, ಶ್ರೀನಿವಾಸ್, ಯೋಗ ನರಸಿಂಹೇಗೌಡ, ದೇವರಾಜು ಸೇರಿದಂತೆ ಅನೇಕರಿದ್ದರು.
ನಾರಾಯಣಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಮತ್ತು ನೌಕರರು ಇಲ್ಲಿ ನಮ್ಮ ಸಂಘದ ವತಿದು ಗ್ರಾಮ ಪಂಚಾಯತಿ ದಾಖಲೆಗಳ ಪ್ರಕಾರ ಖಾತೆ ನಂಬರ್ 275ರಲ್ಲಿ ನಮ್ಮದು ನಿವೇಶನ ಇದೆ. ನಿವೇಶನ ಇಲ್ಲಿ ನಮ್ಮ ನಾರಾಯಣಪುರ ಗ್ರಾಮದ NM Nanjundegowda ಅನ್ನೋರು ಒತ್ತುವರಿ ಮಾಡ್ಕೊಂಡು ಮನೆ ನಿರ್ಮಾಣ ಮಾಡ್ತಾಯಿದ್ದಾರೆ. ಹಾಗಾಗಿ ಸಂಬಂಧಪಟ್ಟಂತೆ ನಾವು ಗ್ರಾಮ ಪಂಚಾಯತಿಗೆ ಮನವಿ ಸಲ್ಲಿಸಿ, 3-4 ಮನವಿ ಸಲ್ಲಿಸಿ ಲೈಸೆನ್ಸ್ ಬಗ್ಗೆ ಆಗಲಿ ಹಿಂಗೆ ನಮ್ಗೆ ಅಳತೆ ಫಸ್ಟು ಅಳತೆ ಮಾಡಿಕೊಡಿ ಅಂತೇಳಿ ಕೊಟ್ವಿ. ಅಳತೆ ಮಾಡಿಕೊಡಿ ಕೊಟ್ಟಾಗ ಅವ್ರು ಅಳತೆ ಮಾಡಿಕೊಟ್ಟಿಲ್ಲ ಬಂದು. ಆಮೇಲೆ ನಾವು ಏನು ಮಾಡಿ ಇದು ಬಗ್ಗೆ ನಮ್ಮ ಸಂಘದಲ್ಲಿ ನಮ್ಮದು ನಾವು ಅತಿಕ್ರಮಿಸಿ ಕಟ್ತಾವ್ರೆ, ಇದನ್ನು ಕ್ರಮವಹಿಸಿ ಅಂತ ಕೊಟ್ವಿ. ಅದಕ್ಕೂ ಕೂಡ ಬಂದು ಕ್ರಮವಹಿಸಿಲ್ಲ. ಹಾಗೆ ನಾವು ಹಂತ ಹಂತವಾಗಿ ಪತ್ರ ಕೊಟ್ಟಿದ್ದೀವಿ. ಅದರಂತೆ ಅವ್ರು ಇದು ತೆರವುಗೊಳಿಸಿಲ್ಲ. ಆಮೇಲೆ ಅವ್ರು ಪೊಲೀಸ್ ಸ್ಟೇಷನ್ಗೆ ಅವರೇ ಅಧಿಕೃತ ಕೊಟ್ಟಿದ್ದಾರೆ. NM ಅಧಿಕೃತ ಅಲ್ಲ, ಅಧಿಕೃತವಾಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟನ್ನು NM ನಂಜುಂಡೇಗೌಡರು ನಾರಾಯಣಪುರ ಕೃಷಿ ಪತ್ತಿನ ಸಂಘ ನಿವೇಶನದಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡ್ತಾಯಿದ್ದಾರೆ, ಇದೊಂದು ತೆರವು ಮಾಡೋದಕ್ಕೆ ಗ್ರಾಮ ಪಂಚಾಯತಿಯವರಿಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಪತ್ರ ಕೊಟ್ಟವ್ರೆ.
ಯಾರು?
ಪೊಲೀಸ್ ಸ್ಟೇಷನ್ಗೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೊಟ್ಟಿದ್ದಾರೆ.
ಓಕೆ.
ಅದರಂತೆ ಅವರು ಇದನ್ನು ನಮ್ಮ ತೆರವುಗೊಳಿಸ್ಕೊಡ್ಬೇಕು. ಈ ತಾಲೂರು ಕೂಡ ಅವ್ರು ತೆರವುಗೊಳಿಸ್ಕೊಟ್ಟಿಲ್ಲ. ಹಂಗಾಗಿ ಅವರು ಕಾಮಗಾರಿನ ಕಂಟಿನ್ಯೂ ಮಾಡಿರೋದ್ರಿಂದ ಮತ್ತು ಅಂದರೆ ನಾವು ಈಗ ನಮ್ಮ ತೆರವುಗೊಳಿಸ್ಕೊಡಿ ಅಂತೇಳಿ ಪಂಚಾಯತಿ ಬಂದು ತೆರವುಗೊಳಿಸ್ಕೊಡ್ಬೇಕು ನಾವು ದಂಡಿ ಕೊಡ್ತಿದ್ದೀವಿ.
ಓಕೆ, ಈಗ ನಿಮ್ಮ ಬೇಡಿಕೆ ಏನಪ್ಪ? ತೆರವುಗೊಳಿಸಿ ನಿಮ್ಮ ಆಸ್ತಿ ರಕ್ಷಣೆ ಮಾಡ್ಕೊಡು.
ತೆರವುಗೊಳಿಸ್ಕೊಟ್ಟು ನಮ್ಮ ಆಸ್ತಿನ ರಕ್ಷಣೆ ಮಾಡಿಕೊಡ್ಬೇಕು.
ಏನು ಇವತ್ತು ಈ ಒಂದು ನಮ್ಮ ನಾರಾಯಣಪುರ ಸೊಸೈಟಿಯ ಆಸ್ತಿಯನ್ನು ಬೇರೆಯವರು ಅತಿಕ್ರಮಣವಾಗಿ ಆಕ್ರಮಿಸ್ಕೊಂಡು ಅಲ್ಲಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಮತ್ತು ಅವರು ಯಾವುದೇ ರೀತಿಯ ಪಂಚಾಯಿತಿಯಿಂದ ಲೈಸೆನ್ಸ್ ಆಗಲಿ ಅಥವಾ ಖಾತೆ ಕಂದಾಯ ಆಗಲಿ ಯಾವುದೂ ಇಲ್ಲ. ಅಂಥದ್ರಲ್ಲಿ ಅತಿಕ್ರಮಣವಾಗಿ ವಹಿಸ್ಕೊಂಡು ಅನಧಿಕೃತವಾಗಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಈ ಒಂದು ತೆರವುಗೊಳಿಸೋಕ್ಕೋಸ್ಕರ ನಾವು ಎಲ್ಲ ನಿರ್ದೇಶಕರೆಲ್ಲ ಸೇರಿ ಸ್ಟ್ರೈಕ್ನ ಮಾಡ್ತಾ ಇದ್ದೀವಿ. ಇದಕ್ಕೆ PDO ಅವರು ಬಂದು ಇದನ್ನು ತೆರವುಗೊಳಿಸ್ಕೊಳ್ಬಿಡ್ಬೇಕು ಅಂತೇಳಿ.
ಅವ್ರು ಹಿಂದೆ ಬರವಿ, ರವಿ ಹಿಂದೆ ಬಾ.
ನೀವು ಮೂಲೆ ಕುಡಿಕೋ ಹೋದ್ರಿ ನೀವು.
ಈಗ ಇದು ವಿತೌಟ್ ಲೈಸೆನ್ಸು, ಅನಧಿಕೃತ ಕಟ್ಟಡ.